ಧರ್ಮೋಪದೇಶ ಕಾಂಡ ಪುಸ್ತಕ 26ನೇ ಅಧ್ಯಾಯ 11ನೇ ವಾಕ್ಯ. ಆತನು ನಿಮಗೂ ನಿಮ್ಮ ಮನೆಯವರಿಗೂ ಉಂಟು ಮಾಡಿದ ಎಲ್ಲ ಸುಖ ಸಂತೋಷಗಳಿಗಾಗಿ ನೀವು ಲೇವಿಯರು ನಿಮ್ಮ ಮಧ್ಯದಲ್ಲಿರುವ ಪರದೇಶಿಗಳು ಸಂಭ್ರಮದಿಂದಿರಬೇಕು. ಕರ್ತನಲ್ಲಿ ಪ್ರೀತಿಯ ದೇವಜನರೇ, ದೇವರಾದ ಯೇಸು ಕರ್ತನ ಕೃಪೆಯಿಂದ ಈ ದಿನವೂ ಸಹ ನಾವು ಕರ್ತನ ವಾಕ್ಯಗಳನ್ನು ಧ್ಯಾನಿಸುತ್ತಾ ಈ ವಾಗ್ದಾನದಲ್ಲಿ ಸಂತೋಷ ಪಡಲಿಕ್ಕೋಸ್ಕರವಾಗಿ ದೇವರು ನಮ್ಮನ್ನು ನಡೆಸ್ತಾ ಇದ್ದಾರೆ. ನಾವೆಲ್ಲರೂ ಸಹ ದೇವರ ಮನೆಯವರಾಗಿದ್ದೇವೆ. ನಮ್ಮ ಮನೆ ಯಜಮಾನನು ದೇವರಾಗಿರುವಂಥ ಯೇಸು ಕರ್ತನೆ. ಕೆಲವೊಂದು ಸಮಯದಲ್ಲಿ ನಮ್ಮ ಮನೆಯಲ್ಲಿ, ನಮ್ಮ ಕುಟುಂಬಗಳಲ್ಲಿ ಆಗುವಂತಹ ಸಮಸ್ಯೆ, ನೋವು, ಕಷ್ಟ, ಸಂತೋಷ ಇದೆಲ್ಲವನ್ನು ಸಹ ನಾವು ಹಂಚಿಕೊಂಡು ಒಬ್ಬರನ್ನು ಒಬ್ಬರು ಸಂತೈಸಿ ಬದುಕುತ್ತೇವೆ. ಆದರೆ ಈ ದಿನಮಾನಗಳು ನೋಡುವಾಗ ಕುಟುಂಬದಲ್ಲಿ ಮೊದಲಿದ್ದಂಥ ಪ್ರೀತಿ ಇಲ್ಲದೇ ಇರುವಂಥದ್ದನ್ನು ನಾವೆಲ್ಲೆಡೆ ಕಾಣಲ್ಪಡ್ತಾ ಇದ್ದೇವೆ. ಗಂಡ ಹೆಂಡತಿಯನ್ನ ಅನ್ಯೋನ್ಯತೆ ಇಲ್ಲದೆ ಇರುವಂಥದ್ದು, ಮಕ್ಕಳು ತಂದೆ ತಾಯಿಗಳಿಗೆ ಕೊಡುವಂಥ ಗೌರವ ಇಲ್ಲ, ಮಕ್ಕಳನ್ನು ಪ್ರೀತಿಸುವಂಥ ತಂದೆ ತಾಯಿಗಳ ಸಂಖ್ಯೆಯೂ ಸಹ ಕಡಿಮೆ ಆಗ್ತಾ ಇದೆ. ಆದರೆ ದೇವರು ಒಂದು ದೊಡ್ಡ ಉದ್ದೇಶದೊಟ್ಟಿಗೆ ಕುಟುಂಬವನ್ನು ಉಂಟು ಮಾಡಿದರು. ಅವರು ಉಂಟು ಮಾಡಿದಾಗ ಮೊದಲನೆಯದಾಗಿ ಈ ಸೃಷ್ಟಿಗಳೆಲ್ಲವನ್ನ ಆಳ್ವಿಕೆ ಮಾಡಲಿಕ್ಕಾಗಿ ಉಂಟು ಮಾಡಿದ್ದೇ ಕುಟುಂಬವನ್ನು. ದೇವರ ಕುಟುಂಬದ ವಿಷಯದಲ್ಲಿ ಒಂದು ದೊಡ್ಡ ಆಲೋಚನೆ ಉಳ್ಳವರಾಗಿದ್ದಾರೆ. ಆ ಕುಟುಂಬದಲ್ಲಿ ಯಾವಾಗಲೂ ಸಂತೋಷ ಇರಬೇಕು, ಸಮಾಧಾನ ಇರಬೇಕು, ಒಬ್ಬರಿಗೊಬ್ಬರು ಪ್ರೀತಿಸಬೇಕು ಅನ್ನುವಂಥದ್ದೇ ದೇವರ ಬಲವಾದ ಆಲೋಚನೆಯಾಗಿದೆ. ನಿಮ್ಮ ಕುಟುಂಬದಲ್ಲೂ ಸಹ ಕರ್ತನ ಅದನ್ನೇ ಮಾಡಲಿಕ್ಕಾಗಿ ಬಯಸ್ತಾರೆ. ನಿಮ್ಮ ಕುಟುಂಬದಲ್ಲಿರುವಂಥ ಎಲ್ಲ ಸಮಸ್ಯೆಗಳನ್ನು ಆತನ ಮುಂದೆ ಹೇಳಿಕೊಳ್ಳುವಾಗ ದೇವರಾಗಿರುವಂಥ ಕರ್ತನ ನಿಮ್ಮ ಕುಟುಂಬದ ಜವಾಬ್ದಾರಿಯನ್ನು ತೆಗೆದುಕೊಂಡು ನೀವು ಸಂತೋಷದಿಂದ ಜೀವಿಸುವ ಹಾಗೆ ಮಾಡಲಿಕ್ಕೆ ಶಕ್ತರಾಗಿದ್ದಾರೆ. ಯಾಕಂದ್ರೆ ನೀವು ಸಹ ಯೇಸು ಕರ್ತನ ಮುಖಾಂತರವಾಗಿ ಲೇವಿಯ ಯಾಜಕತ್ವದವರಾಗಿದ್ದೀರಿ. ಆತನು ನಮ್ಮನ್ನು ರಾಜರಾಗಿಯೂ ಯಾಜಕರಾಗಿಯೂ ಆರಿಸಿ ತೆಗೆದುಕೊಂಡಿದ್ದವರಾಗಿದ್ದಾರೆ. ನೀವು ದೇವರ ವಾಕ್ಯವನ್ನ ಅರಕೆ ಮಾಡ್ರಿ. ನಿಮ್ಮ ಕುಟುಂಬದಲ್ಲಿ ಸಂತೋಷ, ಸಮಾಧಾನ ದೇವರು ಕೊಡುವವರಾಗಿದ್ದಾರೆ. ಸರ್ವಶಕ್ತನಾದ ದೇವರೇ, ಈ ದಿನದಲ್ಲಿ ಅಪ್ಪ, ನೀವು ಉಂಟು ಮಾಡುವಂಥ ಸಂತೋಷಗಳಿಗಾಗಿ ನಾವು ನಮ್ಮ ಮನೆಯವರೆಲ್ಲರೂ ಸಹ, ನಮ್ಮ ಸಮೀಪದಲ್ಲಿರುವಂಥವರು ಸಹ ಸಂತೋಷ ಪಡುವ ಹಾಗೆ ನಮ್ಮ ಕುಟುಂಬವನ್ನು ನೀವು ನಡೆಸಿರಿ. ನಮ್ಮ ರಕ್ಷಕನಾದ ಯೇಸು ಕರ್ತನ ನಾಮದಲ್ಲಿ ತಂದೆಯೇ, ಆಮೇನ್.